ಅಂಕೋಲಾ ತಾಲೂಕಿನ ಬೇಲೆಕೇರಿಯ ಶ್ರೀ ಜೈನಬೀರ ದೇವಾಲಯದ ಸನಿಹದಲ್ಲಿ ಏಪ್ರಿಲ್ ಇಪ್ಪತ್ತೊಂದರ ಸೋಮವಾರದಂದು ರಾತ್ರಿ ಹತ್ತು ಗಂಟೆಗೆ ಉಪನ್ಯಾಸಕರಾದ ಹರೀಶ್ ಬೀರಣ್ಣ ನಾಯ್ಕ್ ಅವರ ಸಂಯೋಜನೆಯಲ್ಲಿ, ಬೇಲೆಕೇರಿ ಊರ ನಾಗರಿಕರ ಪ್ರಾಯೋಜಕತ್ವದಲ್ಲಿ ದಕ್ಷಿಣೋತ್ತರದ ಹೆಸರಾಂತ ಕಲಾವಿದರಿಂದ ಶ್ರೀ ಶನೀಶ್ವರ ಮಹಾತ್ಮೆ ಎಂಬ ಸುಂದರ ಪೌರಾಣಿಕ ಯಕ್ಷಗಾನ ಕಥಾನಕವು ಬಯಲಾಟವಾಗಿ ಪ್ರದರ್ಶನಗೊಳ್ಳಲಿದೆ. ರಸರಾಗ ಚಕ್ರವರ್ತಿ ಜಿ ಆರ್ ಕಾಳಿಂಗನಾವಡರನ್ನು ನೆನಪಿಸುವ ತುಂಬು ಕಂಠಸಿರಿಯ ಭಾಗವತದ್ವಯರಾದ ವಿನಯ್ ಶೆಟ್ಟಿ ಮತ್ತು ಗಣಪತಿ ಕೋಡ್ಕಣಿಯವರ ಸುಮಧುರವಾದ ಹಾಡುಗಾರಿಕೆಗೆ ಮದ್ದಳೆಯಲ್ಲಿ ನರಸಿಂಹ ಹೆಗಡೆ ಮೂರೂರು ಹಾಗೂ ಚಂಡೆಯಲ್ಲಿ ಗಜಾನನ ಹೆಗಡೆ ಕೋಣಾರೆಯವರು ಸಾಥ್ ನೀಡಲಿದ್ದಾರೆ. ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ನಿಕಟಪೂರ್ವ ಅಧ್ಯಕ್ಷರಾಗಿರುವ ಕಣ್ಣೆದುರಿಗಿನ ಬೃಹಸ್ಪತಿ ಡಾಕ್ಟರ್ ಜಿ ಎಲ್ ಹೆಗಡೆಯವರು ಪ್ರಪ್ರಥಮವಾಗಿ ಬೃಹಸ್ಪತಿಯ ವೇಷದಲ್ಲಿಯೂ, ವಿಕ್ರಮನ ಪಾತ್ರಕ್ಕೆ ಹೆಸರಾದ ಪದವಿಗಳ ಸರದಾರ ರಂಗವಿಕ್ರಮ ಎಂಬ ಅಭಿದಾನಗಳಿಂದ ಸುವಿಖ್ಯಾತರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ವಿಕ್ರಮಾದಿತ್ಯ ಮಹಾರಾಜನ ಪಾತ್ರದಲ್ಲಿಯೂ ಕಾಣಿಸಿಕೊಳ್ಳಲಿದ್ದಾರೆ. ಲಾಲಿತ್ಯಮಯ ನೃತ್ಯದ ಲಯಬ್ರಹ್ಮ ಬಿ ಎಸ್ ಗೌಡ ಅವರು ವಿಷ್ಣುವಾಗಿ, ರಂಗಸಮರ್ಥ ಹಿಚ್ಕಡದ ಡಾಕ್ಟರ್ ಎಂ ಆರ್ ನಾಯಕ್ ಅವರು ಈಶ್ವರನಾಗಿ, ತೂಕದ ಪಾತ್ರಧಾರಿಯಾದ ದೇವರಾಯ್ ಹಿಲ್ಲೂರವರು ಚಂದ್ರಸೇನನಾಗಿ, ಅಂಕೋಲಾಕ್ಕೆ ಹೊಸ ಮುಖಗಳಾದ ಚಿದಾನಂದ ಭಂಡಾರಿಯವರ ಕಪಾಲಿಕ, ಪ್ರೊಫೆಸರ್ ಪ್ರಶಾಂತ್ ಹೆಗಡೆ ಮೂಡಲಮನೆಯವರ ನಂದಿಶೆಟ್ಟಿ, ಖ್ಯಾತ ಕಿರುಚಿತ್ರ ನಟಿ ವೀರಚಂದ್ರಹಾಸ ಸಿನಿಚಿತ್ರದ ಪ್ರಧಾನ ಭೂಮಿಕೆಯಲ್ಲಿರುವ ನಾಗಶ್ರೀ ಜಿಎಸ್ ಅವರ ಒನಪು ವಯ್ಯಾರದ ಅಲೋಲಿಕೆ, ಪದ್ಮಾವತಿಯಾಗಿ ಹಿರಿದಾದ ಯಕ್ಷ ಕುಟುಂಬದ ಹಿನ್ನೆಲೆಯ ರಂಗಸುಂದರಿ ಅಶ್ವಿನಿ ಕೊಂಡದಕುಳಿ, ರಾಜಹಾಸ್ಯದ ನಡೆಯ ಭರವಸೆಯ ಯುವ ಕಲಾವಿದ ಸುಬ್ರಹ್ಮಣ್ಯ ಜಮಗೋಡ್ ಅವರ ಕುದುರೆ ವ್ಯಾಪಾರಿ, ಬೇಲೆಕೇರಿಯ ಕುಡಿ ಚಂದದ ನೆನಪು ನಾಡವರ ಅಪರೂಪದ ದೇವಿಯ ಜೊತೆಯಲ್ಲಿ ಬೀರಣ್ಣ ಮಾಸ್ತರ್ ಅಡಿಗೋಣ್, ನಾರಾಯಣ್ ನಾಯ್ಕ್ ಬಾವಿಕೇರಿ, ದೇವಾನಂದ್, ಭರತ್ ಪುರ್ಲಕ್ಕಿಬೇಣ, ಮಂಜುನಾಥ ಸರಳೆಬೈಲ್, ಕೆಂಚನಮನೆಯ ಹಿತ ಹಾಗೂ ಹಾರ್ದಿಕ ಮೊದಲಾದವರು ಪಾತ್ರಗಳಲ್ಲಿ ಮಿಂಚಲಿದ್ದಾರೆ. ಬೇಲೆಕೇರಿಯ ಪ್ರೌಢಶಾಲೆಯಲ್ಲಿ ಅಧ್ಯಾಪಕರಾಗಿದ್ದ ರಮಾನಂದ್ ಮಾಸ್ತರರು ಬಹುಜನರ ಒತ್ತಾಸೆಯ ಮೇರೆಗೆ ಶನಿಯ ಪಾತ್ರದಲ್ಲಿ ವಿಜೃಂಭಿಸಲಿದ್ದಾರೆ. ಮಂಜುನಾಥ್ ಗೌಡರವರ ವಿದ್ಯುತ್ ದೀಪಾಲಂಕೃತದೊಂದಿಗಿನ ನಾಗರಾಜ್ ನಾಯ್ಕ್ ಹೆಗ್ಗರಣಿಯವರ ಭವ್ಯ ರಂಗಸಜ್ಜಿಕೆಯಲ್ಲಿ ಮೂರೂರಿನ ರಾಮಹೆಗಡೆಯವರ ಪ್ರಸಾದನ ವ್ಯವಸ್ಥೆಯಲ್ಲಿ ಪ್ರದರ್ಶನಗೊಳ್ಳಲಿರುವ ಈ ಅಪರೂಪದ ಬಯಲಾಟವು ದಾಖಲೆಯಾಗಿ ಯಕ್ಷಕಲಾ ರಸಿಕರನ್ನು ಮನ ತಣಿಸಲಿದ್ದು, ಪ್ರೇಕ್ಷಕರು ಬಹುಸಂಖ್ಯೆಯಲ್ಲಿ ಉಪಸ್ಥಿತರಿರುವಂತೆ ಸಂಘಟಕರು ಕೋರಿದ್ದಾರೆ.